ರಸ್ತೆ ಕಾಮಗಾರಿಲಿ ಇವ್ರು ಮಾಡ್ತಾ ಇರೋ ಕೆಲಸಗಳನ್ನ ತೋರಿಸ್ತೀನಿ ಬನ್ನಿ ಇವತ್ತು. ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ ತರ ಇರಬೇಕು. ನನಗೆ ಇದು ಭಾರಿ ಬೇಜಾರೈತೆ ಇವತ್ತು. ರಸ್ತೆ ಕಾಮಗಾರಿ ಅನ್ನೋ ನೆಪದಲ್ಲಿ ನೋಡಿ ಬಡೂರ್ ಮನೆ.
ಹೊಡ್ದಾಕ್ಬೇಕಾರೆ ಹೇಳಲಿಲ್ಲ, ಕೇಳಲಿಲ್ಲ, ಏನೂ ಇಲ್ಲ. ಮಕ್ಕಳಿಗೆಲ್ಲ ಕೆಲ್ಸಕ್ಕೆ ಹೋಗಿದ್ದು 2 ತಿಂಗಳಾತಲ್ಲ ಹೊಡೆದಾಕಿ, ಮಳೆ ಬಂದು ಹಿಂಗೆಲ್ಲ ಬಿದ್ದು ಹೋಗ್ತಾ ಐತಿ, ಯಾರು ಏನು ಅಂತ ಕೇಳಲಿಲ್ಲ. ಮಕ್ಕಳೆಲ್ಲ ಇಟ್ಕೊಂಡು ಇಲ್ಲಿ ವಾಸ ಮಾಡ್ತಾ ಇರೋದು ನಾವು.
ಸಾಗರ್ ರೋಡ್ ರಿಪ್ಪನ್ಪೇಟೆ ಸಂತೆ ಮಾರ್ಕೆಟ್ ಹತ್ರ ರೋಡ್ ಮಾರ್ಜಿನಿಗೋಸ್ಕರ ಹೊಡೆದ್ಬಿಟ್ರು. ಬಡವರಿಗೊಂದು ನ್ಯಾಯ, ಸೌಕರ್ಯರಿಗೊಂದು ನ್ಯಾಯ. ಪೇಟೆ ಕಡೆ ಇರೋದೆಲ್ಲ ಯಾವುದು ಇನ್ನೂ ಮುಟ್ಟೇ ಇಲ್ಲ, ಟಚ್ಚೇ ಮಾಡಿಲ್ಲ. ಈಗ ನೋಡಿದ್ರೆ ಇಲ್ಲಿ ನೋಡಿದ್ರೆ ಎಲ್ಲ ಟಚ್ ಮಾಡಿ ರಾತ್ರಿ ಬೆಳಿಗ್ಗೆ ಅಂತ ಹೇಳಿಲ್ಲ, ಹಾಗೆ ಎಲ್ಲ ಒಡೆದು ಹಾಕಿ ಈಗ ನೋಡ್ರಿ ಎಲ್ಲ ಈಗ ಮಳೆಯಲ್ಲೆಲ್ಲ ತೊಳೆದು ಹೋಗ್ತಾ ಇದೆ. ಗೋಡೆ ಬೇರೆ ಬೀಳ್ತಾ ಇದೆ. ಈಗ ಮಳೆಯಲ್ಲಿ ಬೇರೆ ಎಲ್ಲ ಹಸಿಯಾಗಿದೆ. ನಿನ್ನೆ ಮನೆ ಒಳಗೆಲ್ಲ ಫುಲ್ ನೀರಾಗ್ಬಿಟ್ಟಿತ್ತು. ಸಣ್ಣ ಸಣ್ಣ ಮಕ್ಕಳು ಬೇರೆ ಇದ್ದಾರೆ. ಗ್ರಾಮ ಪಂಚಾಯತಿಯವರು ಯಾರೂ ಬಂದಿಲ್ಲ, PDOನು ಬಂದಿಲ್ಲ, ಮೆಂಬರ್ಗಳು ಏನೂ ಯಾರೂ ಬಂದಿಲ್ಲ.
ಅಲ್ಲ ಗುರು, ಶ್ರೀಮಂತರು ದುಡಿಮೆ ಮಾಡೋ ಜಾಗನ ಹೊಡೆದಾಕ್ತಾ ಇಲ್ಲ, ಬಡವರು ವಾಸ ಇರೋ ಜಾಗನ ಹೊಡೆದಾಕ್ತಿದಾರೆ. ಆ ಬಡವ್ರ ಮನೆ ಮಾತ್ರ ಹೊಡೆದಂಗಲ್ಲ. ಯಾಕೆ ಕಾಣಿಸ್ತಾ ಇಲ್ವಾ ಬಿಲ್ಡಿಂಗ್ಗಳು? ಎಷ್ಟು ಬಿಲ್ಡಿಂಗ್ ಇದೆ ಇಲ್ಲಿಗೆ ಯಾಕೆ ಕೆಲಸ ನಿಲ್ಸಿದ್ದೀರಾ? ಅವ್ರದ್ದು ಹೆಂಗೆ ನೀವು ಟೈಮ್ ಕೊಟ್ಟಿಲ್ದೆ ಏನೋ ಅವ್ರಿಗೆ ಕೇಳಿಲ್ದೆ ಹೊಡೆದಾಕಿದ್ರೆ ಹಂಗೆ ಹೊಡಿಬೇಕಿತ್ತಾನೆ ಇದನ್ನು? ನೆಕ್ಸ್ಟ್ ಫ್ಯೂಚರಲ್ಲಿ ಇದೆಲ್ಲ ಹೋಗೋದೆ ಅಂತೆ. ಇದನ್ನು ಮುಟ್ಟಬೇಕು, ಕೇಳಬಾರ್ದು, ನೋಟಿಸ್ ಕೂಡ ಕೊಡಬಾರ್ದು, ಏನು ಕೊಡಬಾರ್ದು, ಹೊಡಿಬೇಕು. ಎಲ್ಲ ಟೋಟಲ್ ಆಗಿ ಹೋಗ್ಬೇಕು. ಆ ರೋಡ್ ಮಾರ್ಜಿನ್ ಏನಿದೆ ಅಲ್ಲಿ ತನಕ ಹೋಗ್ಲೇಬೇಕು. ನೋಟಿಸು ಅವ್ರು ಏನೋ ಹೇಳಿದ್ರು ಅಲ್ಲಿ ಕಮ್ಮಿ ಹೊಡೆಯೋದು ಅವೆಲ್ಲ ಏನು ಮಾಡಂಗಿಲ್ಲ. ಟೋಟಲ್ ಆಗಿ ಬಿಲ್ಡಿಂಗ್ಗಳೆಲ್ಲ ಹೋಗ್ಬೇಕಿದು.